ಪ್ರಿಯ ವೀಕ್ಷಕರೇ, ದೇವಿ ಚಾನಲಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಉತ್ತರ ಕರ್ನಾಟಕ ಶೈಲಿಯ ತಿಳಿಸಾರ ಮಾಡುವ ವಿಧಾನ ಹೇಳ್ಕೊಡ್ತೀನಿ ರೀ. ಈ ಸಾರ ಅನ್ನದ ಜೊತೆ ಸವಿಯಲು ತುಂಬ ರುಚಿಯಾಗಿರುತ್ತದೆ ಮತ್ತು ಈ ಸಾರನ್ನು ನಾವು ಸೂಪ್ ತರಹನೂ ಸಹಿತ ಕುಡಿಬಹುದ್ರಿ.
ಸಾರು ಮಾಡಲು ಮೊದಲಿಗೆ ಒಲೆಯ ಮೇಲೆ, ಗ್ಯಾಸ್ ಸ್ಟೋವ್ ಮೇಲೆ ಒಂದು ದಪ್ಪ ತಳ ಇರುವಂಥ ಸ್ಟೀಲ್ ಪಾತ್ರೆಯಲ್ಲಿ ಇಡಬೇಕು. ಈಗ ನಾವು ಗ್ಯಾಸನ್ನು ಹಚ್ಕೋತೀನಿ ರೀ. ಗ್ಯಾಸನ್ನು ಸಣ್ಣದಾಗಿ ಇಟ್ಕೋತೀನಿ ರೀ, ಯಾಕಂದ್ರೆ ಒಗ್ಗರಣೆ ಹೊತ್ತುತ್ತದ ರೀ. ಸ್ವಲ್ಪ ಒಗ್ಗರಣೆಗೆ ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಕಾದ ನಂತರ ಮೊದಲು ಎಣ್ಣೆ ಕಾದದ ಇಲ್ಲ ನೋಡ್ಬೇಕಂದ್ರೆ ಒಂದು ಸ್ವಲ್ಪ ಸಾಸಿವೆ ಹಾಕಿ ನೋಡ್ಬೇಕ್ರಿ. ಎಣ್ಣೆ ಕಾದದ್ದು ನಮಗೆ ಗೊತ್ತಾಗ್ತದೆ. ಏನೋ ಎಣ್ಣೆ ಕಾದಿಲ್ರಿ, ಕಾಯ್ಬೇಕಿನ ಎಣ್ಣೆ. ಈಗ ನೋಡ್ರಿ, ಎಣ್ಣೆ ಕಾದೈತಿ. ಇದಕ್ಕೆ ನಾ ಈಗ ಸ್ವಲ್ಪ ಸಾಸಿವೆ ಹಾಕ್ತೇನೆ ರೀ. ಇದಾದ ನಂತರ ಜೀರಿಗೆ ಹಾಕ್ತೇನೆ ರೀ. ಜೀರಿಗೆ ಆದ ನಂತರ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಬೆಳ್ಳುಳ್ಳಿ ಹಾಕಿಂದ ಕರಿಬೇವು ಹಾಕ್ತೇನೆ ರೀ. ಸ್ವಲ್ಪ ಒಂದೇ ಚಿಟಿಕೆ ಹಿಂಗೆ ಹಾಕ್ತೇನೆ ರೀ. ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕ್ತೀನಿ. ಇವೆಲ್ಲ ಚಂದಾಗ ಬೇಯಬೇಕು. ಇವೆಲ್ಲ ಚಂದಾಗ ಫ್ರೈ ಆದ ನಂತರ ಈ ಒಗ್ಗರಣೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಇದರಿಂದ ಒಗ್ಗರಣೆ ರುಚಿ ಹೆಚ್ಚು ಬರ್ತದೆ. ಅದಕ್ಕೆ ಕಟ್ ಮಾಡ್ಕೊಂಡಂತ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಇದು ಬೆಂದ ನಂತರ ಇದಕ್ಕೆ ಸ್ವಲ್ಪ ಟೊಮೆಟೊ ರಸ, ಹುಣಸೆ ಹಣ್ಣಿನ ರಸ ಹಾಕ್ತೀನಿ. ಇದು ಚೆನ್ನಾಗಿ ಕುದಿಬೇಕು. ಹುಣಸೆ ಹಣ್ಣು ಆಮೇಲೆ ಟೊಮೆಟೊ ಹಣ್ಣು ಚೆನ್ನಾಗಿ ಕುದಿಬೇಕು.
ಈಗ ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಸ್ವಲ್ಪ ಕುದ್ದದ್ರಿ. ಈಗ ಇದಕ್ಕೆ ಈಗ ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕೋದ್ರಿಂದ ಹುಳಿದು ಸ್ವಲ್ಪ ಟೇಸ್ಟ್ ಬರ್ತದೆ. ಈ ಒಗ್ಗರಣೆ ಎಲ್ಲದ್ರ ಜೊತೆ ಚೆನ್ನಾಗಿ ಕುದ್ದದ್ರಿ. ಈಗ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ತೀನಿ. ನೋಡ್ರಿ, ಈಗ ಒಗ್ಗರಣೆ ಎಲ್ಲ ಚಂದ ಕುದ್ದು ಎಣ್ಣೆ ಬಿಡಾಕತ್ರಿ. ಈಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ತೀನಿ. ಈಗ ನಾವು ಬೇಕಂದ್ರೆ ಗ್ಯಾಸನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದ್ರಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಶೈಲಿಯ ತಿಳಿ ಸಾರು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಂದ ಬಂದದ್ರಿ. ಇದು ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು, ಒಂದು ಹೋಳು ಉಪ್ಪಿನಕಾಯಿ ಹಾಕ್ಕೊಂಡು, ಮೆಂತ್ಯ ಹಿಟ್ಟು ಜೊತೆ ಈ ತಿಳಿ ಸಾರು ಉಂಡ್ರೆ ಆ ಊಟದ ಮಜಾನ ಬೇರೆ ಬರ್ತದ್ರಿ. ಎಷ್ಟು ಉಂಡ್ರು ಸಾಕಾಗಂಗಿಲ್ಲ ರೀ, ಅಷ್ಟು ರುಚಿ ಆಕ್ಕದ್ರಿ ಈ ತಿಳಿ ಸಾರು. ಈಗ ನಮ್ಮ ರಸಮ್ಮ ಎರಡರಿಂದ ಮೂರು ನಿಮಿಷ ಕುದ್ದದ್ರಿ. ಇದಕ್ಕೆ ನಾವೀಗ ಕಟ್ ಮಾಡಿಕೊಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ರಿ. ಮ್ಯಾಗ ಸ್ವಲ್ಪ ಅರ್ಧ ಒಗ್ಗರಣೆಗೆ ಹಾಕಿವ್ರಿ, ಅರ್ಧ ಈಗ ಮ್ಯಾಗ ಹಾಕೊಂಡ್ರಿ. ಈಗ ನಮ್ಮ ರಸಮ್ಮ ಅಲ್ಲ ಅಲ್ಲ ಉತ್ತರ ಕರ್ನಾಟಕ ಶೈಲಿಯ ತಿಳಿ ಸಾರು ರೆಡಿ ಆಯ್ತು ರೀ. ಸವಿಯಲು ಸಿದ್ಧ ಆಯ್ತು ರೀ. ಹ್ಞೂ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ತಿಳಿ ಸಾರು ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ತುಂಬ ರುಚಿಕಟ್ಟಾದ ತಿಳಿ ಸಾರು.